ಅಪ್ಪ, ಅಲ್ಲಿ ಟ್ರೈನ್ಗಳು ಇರಲ್ಲ,
ಹಾಂ,
ಯಾಕಿರಲ್ಲ ಅಂತ ಡ್ಯಾಡಿ ಕೇಳ್ತಾ ಇರೋದು.
ನೀನು ಅಲ್ಲ.
ರೈಲ್ವೆ ಸ್ಟೇಷನ್ ತಾನೆ, ಅದಕ್ಕೆ ಬರಲ್ಲ.
ಟ್ರೈನ್ ಏನಿಗೆ ಅವ್ವಾ!
ಶಬಾಷ್ ಬೇಟ, ಶಬಾಷ್.
ಬನ್ನಿ ರೈಲ್ವೆ ಸ್ಟೇಷನ್, ನಂಗೆ ಮೇರಿ ಸ್ಟೇಷನ್ ಬನ್ನಿ,
ಯಾವ್ದಿಗೆ ಯಾವ್ದಕ್ಕೆ ಯಾವ್ದಕ್ಕಲ್ಲ?
ಯೋಚನೆ ಮಾಡಿ ಹೇಳು.
ಮೇರಿ ರೈಲ್ವೆ ಸ್ಟೇಷನ್
ರೈಲ್ವೆ ಹಾಂ ಸ್ಟೇಷನ್.
ಆ
ಸ್ಟೇಷನ್ railway station.
ಹಾಂ, ಹೇಳೊಂದ್ಸಲ. ಹಾಂ,
ಸರಿ, ಏನ್ ಇವಾಗ ಬಂದಿರೋದು ವಿಶೇಷ ಹೇಳು.
ಅಚ್ಚುಚಮ್ಮ ಬೆಂಗಳೂರು ಹೋಗ್ತಾರೆ.
ನೀನ್ ಯಾಕೆ ಅಲ್ಲಾಡ್ತಿದ್ಯಾ?
ನಿಂತ್ಕೋ, ಡ್ಯಾನ್ಸ್ ಯಾಕೆ ಮಾಡ್ತೀಯ?
ಸುಮ್ಮನೆ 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 ಎಲ್ಲ.
ನಿಂತ್ಕೋ, ಪರವಾಗಿಲ್ಲ, ಡ್ಯಾನ್ಸ್ ಮಾಡ್ಬೇಡ, ನಿಂತ್ಕೋ ಪರವಾಗಿಲ್ಲ. ಶೋ ಟ್ರೈನ್ ಬಂತಾ?
ಡಿ ಫೋರ್ ಅಲ್ಲ, ಡಿ ಫೋರ್.
ಆಚೆ ಡಿ ಫೋರಾ?
ಡಿ ಫೋರ್. ಅಬ್ಬೊಬ್ಬೊಬ್ಬ,
ಹ್ಞೂ,
ಎಲ್ಲಿ ಬರುತ್ತೆ ಡಿ ಫೋರ್?
ಈ ಟ್ರೈನು ಅಚ್ಚುಚಮ್ಮನ ಟ್ರೈನು ಈ ಕಡೆಯಿಂದ ಬರುತ್ತೆ, ಬೇರೆ ಒಂದು ಟ್ರೈನು ಇಲ್ಲಿಂದ ಬರುತ್ತೆ.
ಓ, ಹಂಗಾದ್ರೆ ಎಲ್ರು ಬ್ಯಾಂಗ್ಳೂರ್ಗೆ ಹಿಂಗ್ ಹೋಗ್ಬೇಕಾ?
ನಾವು ಯಾಕೆ ಇಲ್ಲಿಗೆ ಬರಬೇಕು? ಟ್ರೈನ್ ಯಾಕೆ ನಮ್ಮ ಮನೆ ಹತ್ರ ಬರಲ್ಲ?
ಅಪ್ಪ, ಕಲ್ಲಲ್ಲಿ ಹೋಗುತ್ತೆ ಟ್ರೈನು.
ಎಲ್ಲೋಗುತ್ತೆ?
ಆ ಟ್ರೈನು ಕಲ್ಲಲ್ಲಿ ಹಿಂಗೆ ಇರುತ್ತಲ್ಲ, ಕಲ್ಲಲ್ಲಿ ಹೋಗ ಹ್ಮ್ ಈ ತರ
ಹಾಂ, ನಿಮ್ಮ ಮನೆ ಹತ್ರ ಕಲ್ಲಿದೆಯಾ? ಇದೆಯಾ ಕಲ್ಲು? ಅಲ್ಲ, ಸುಮ್ಮನೆ ಕೇಳಿದೆ, ಇದೆಯಾ ಕಲ್ಲಲ್ಲಿ?
ಈ ಒಂದೇ ಒಂದು ಕಲ್ಲಿರೋದು
ಬಟ್ ಯಾಕೆ ಅಲ್ಲಿ ಬರಲ್ಲ?
ಅಪ್ಪ, ಅಲ್ಲಿ ಟ್ರೈನ್ಗಳು ಇರಲ್ಲ,
ಹಾಂ,
ಯಾಕಿರಲ್ಲ ಅಂತ ಡ್ಯಾಡಿ ಕೇಳ್ತಾ ಇರೋದು.
ನೀನು ಅಲ್ಲ, ಡ್ರೈವರ್ ಓಡಿಸಿದ್ರೆ ಎಲ್ಲಿ ಬೇಕಾದ್ರೆ ಹೊಡಿಬೋದು ತಾನೇ?
ಬಸ್ ಬರಲ್ವಾ?
ಬರುತ್ತೆ.
ಇಲ್ಲಿ ಯಾಕೆ ಬಸ್ ಬರಲ್ಲ? ಇಲ್ಲಿ ಯಾಕೆ ಬಸ್ ಬರಲ್ಲ?
ಟ್ರೈನ್ ಅಲ್ಲೇ ತಾನೇ ಬರೋದು, ಬಸ್ ಬಸ್ ಏನಕ್ಕೆ ಇಲ್ಲಿ ಬರಬೇಕು?
ಅದೇ ಮತ್ ಟ್ರೈನ್ ಏನಿಗೆ?
ರೈಲ್ವೆ ಸ್ಟೇಷನ್ ತಾನೇ, ಅದಕ್ಕೆ ಬರಲ್ಲ.
ಅವ್ವಾ!
ಶಬಾಷ್ ಬೇಟ, ಶಬಾಷ್.
ರೋಡಲ್ಲಿ ಬೇಕಿದ್ರೆ ಬಸ್ಗಳೆಲ್ಲ ಬರುತ್ತೆ.
ಹಾಂ
ಅಲ್ಲಿ ಬಸ್ ಸ್ಟಾಪ್ ಇದೆಯಾ?
ರೈಲ್ವೆ ಅಲ್ಲ, ಅಲ್ಲಿ ಸಕಲೇಶ್ಪುರ ಹೋಗ್ಬೇಕಿದ್ರೆ ಸಕಲೇಶ್ಪುರ ಬಸ್ ಹತ್ಬೇಕು,
ಹಾಂ,
ಹಾ,
ಓಕೆ.
ಅವಾಗ ಅದೇ ಹೋಗ್ಬೇಕು.
ಬೆಂಗಳೂರು ಹೋಗ್ಬೇಕು ಅಂದ್ರೆ
ಬೆಂಗಳೂರು ಹೋಗ್ಬೇಕಂದ್ರೆ ಟ್ರೈನಲ್ಲಿ ಹೋಗ್ಬೇಕು.
ಯಾಕೆ ಬಸ್ ಇಲ್ಲಲ್ವಾ?
ಅಮ್ಮ, ಫಸ್ಟು ಆಟೋಲ್ಲಿ ಹೋಗ್ಬೇಕು, ಆಮೇಲೆ ರೇಸ್ ರೈಲ್ವೆ ಸ್ಟೇಷನ್ ಬನ್ನಿ, ರೈಲ್ವೆ ಸ್ಟೇಷನ್ ನಂಗೆ ಮೇರಿ ಸ್ಟೇಷನ್ ಬನ್ನಿ,
ಹ್ಮ್, ಯಾವ್ದಿಗೆ ಯಾವ್ದಕ್ಕೆ ಯಾವ್ದಕ್ಕಲ್ಲ?
ಯೋಚನೆ ಮಾಡಿ ಹೇಳು. ರೈಲ್ವೆ ಹಾಂ
ಮೇರಿ ರೈಲ್ವೆ ಸ್ಟೇಷನ್
ಆ
ಸ್ಟೇಷನ್.
ಸ್ಟೇಷನ್ railway station
ಹಾಂ, ಹೇಳೊಂದ್ಸಲ. ಹಾಂ,
ಹಾ ಹಾ
ಸ್ಟೇಷನ್ಲೇ ಟ್ರೈನ್ ಹೋಗ್ಬಿಡುತ್ತೆ.
ಹಾ
ಇಲ್ಲ ಅಂದರೆ ಬಸ್ಸಲ್ಲಿ ಬ ಹೋಗೋದಿಲ್ಲ.
ಶ್ರೇಯಾ, ಇದು ಬಸ್ಸಲ್ಲಿ ಚಾಯ್ ಚಾಯ್ ಅಂತ ಮಾರ್ಕೊಂಡ್ ಬರ್ತಾರಲ್ವಾ?
ಹ್ಞೂ, ಕಾಫಿ ಕಾಫಿ
ಹಾ, ಅದೇ ಬಸ್ಸಲ್ಲಿ ಯಾಕೆ ಮಾರಲ್ಲ?
ಬಸ್ಸನ್ನು ಮಾಡ್ತಾರೆ, ಆದರೆ ಒಂದೊಂದು ಒಂದೊಂದು ಬಸ್ಸಲ್ಲಿ ಬರುತ್ತೆ.
ಒಂದೊಂದ್ ಬಸ್ಸಲ್ಲಿ ಬರುತ್ತಾ?
ಹ್ಞೂ, ಪರವಾಗಿಲ್ಲ.
ಪರವಾಗಿಲ್ಲ. ನೀನ್ ಯಾವ
ಓಯ್, ಸೊಳ್ಳೆ ಕೊಸ್ತೀರಮ್ಮ.
ನೀನು ಹಿಡ್ಕೊಂಡು ಕಚ್ಬಿಡು.
ಹೌದಾ ನೀನ್
ನಾನೇನು ಸೊಳ್ಳೆನಾ? ಹಾಂ, ನಾನೇನು ಸೊಳ್ಳೆನಾ ಹೇಳಿಪ್ಪ?
ಈಗ ಸೊಳ್ಳೆ ನಿನಗೆ ಕಚ್ಚದ್ಮೇಲೆ ಇವಾಗ ಮಮ್ಮಿ ನಿನಗೆ ಕಚ್ಚಿದ್ರೆ ನೀನೇನು ಮಾಡ್ತೀಯಾ?
ನಾನು ಮಮ್ಮಿ ಕಚ್ತೀನಿ.
ಹಾಂ, ಹಂಗೆ ಸೊಳ್ಳೆ ಕಚ್ಚು ಹಿಡ್ಕೊಂಡು.
ಆ ಚಿಕ್ಕರು ಇರುತ್ತೆ, ಇಷ್ಟೇ ಚಿಕ್ಕದು
ಎಷ್ಟು ಚಿಕ್ಕದು?
ನೀನು ಚಿಕ್ಕೋಳೆ ಅಲ್ವಾ?
ಅಮ್ಮ.
ಹ್ಮ್
ಇಷ್ಟಪ್ಪ ಇರಿನಿ ಸೊಳ್ಳೆ ಹಾಕ್ಬೇಕು ಆವಾಗ.
ಯಾವ್ದು ಗುರು ಇದು? ಶ್ರೇಯಾ ಓಕೆ ಹೋಗು ಹಾಗಿದ್ರೆ ಟ್ರೈನಲ್ಲೇ ಹೋಗ್ಬಿಡು ನೀನು.
ಒಂದು ವಿಡಿಯೋ
ಹಾ
ನಮ್ಮ ಡ್ಯಾಡಿ ಮಮ್ಮಿ ಇಲ್ಲ ಅಂದ್ರೆ ನಂಗೆ ತುಂಬಾ ಬೇಜಾರಾಗುತ್ತೆ. ನಾನು ಬಟ್ಟೆ ಪ್ಯಾಕ್ ಮಾಡ್ಬೇಕೀಗ.
ಅಲ್ಲ ಅಲ್ಲ ಬಟ್ ಹಂಗಾರೆ ಬಟ್
ಅಲ್ಲೋಗಿ ತಾಂಡ್ರೆ ಆಯ್ತು ಬಿಡು,
ಪ್ಯಾಕು
ಅಲ್ಲೋಗಿ ತಾಂಡ್ರೆ ಆಯ್ತು.
ಅಲ್ಲ ಬಟ್ ಅಲ್ಲ ಬಟ್ಟೆ ಬಟ್ಟೆ ಪ್ಯಾಕ್ ಮಾಡಿದ್ರೆ ಹೋಗ್ತಿದ್ದ ಅಪ್ಪೋ?
ಚಪ್ಪಲು. ಹ್ಮ್
ಹಾಂ, ನೀನು ಹೋಗಿ, ನಾವು ನಾಳೆ ತರ್ತೀವಿ.
ಬಟ್ಟೆ ಪ್ಯಾಕ್ ಮಾಡಿ ಕಳ್ಸೋಳ್ ನಮ್ಗೆ ಬೇಡ ಅವಳು ನಮ್ಗೆ, ನಾಳೆ ಬರ್ತೀವಿ ಹೋಗ್.
ಹೋಗ್ತೀಯಾ? ಬಿಟ್ಟು ಹೋಗ್ತೀಯಾ ಡ್ಯಾಡಿನಾ?
ಬಿಟ್ಟು ಯಾಕೋದೆ?
ಅಯ್ಯೋ, ಡ್ಯಾಡಿನ ಬಿಟ್ಟು ಹೋಗ್ತೀಯಾ?
ಇಂಥ ಡ್ಯಾಡಿ ನಾನು ಬಿಟ್ಟು ಹೋಗ್ತೀನ?
ಅಪ್ಪ, ಇಂಥ ಇಂಥ ಡ್ಯಾಡಿನ ನಾನು ಬಿಟ್ಟು ಹೋಗ್ತೀನ ಅಂತೆ.
ಏನಮ್ಮ ಹಂಗಾರೆ ಮಮ್ಮಿನ್ ಬಿಟ್ಟು ಹೋಗ್ತೀಯಾ?
ಅಲ್ಲ ರಕ್ಷಿ, ಈ ಈ ಕ್ಲಿಪ್ಗಿಂತ ಮುಂಚೆ ಇಂಥ ಡ್ಯಾಡಿನ ನಾನು ಕಟ್ಕೊಂಡಿದ್ದೀನಲ್ಲ, ಅದನ್ನ ಹಾಕು.
ಇಂಥ ಡ್ಯಾಡಿನ ಕಟ್ಕೊಂಡ
ನೀವು ನೀವು ಕ ನೀವು ನನ್ನನ್ನು ತುಂಬಾ ಕಿತಾಪತಿ ಮಾಡ್ತೀರಲ್ಲ ಅತ್ತಿಗೆ.
ಯಾರು?
ಬೇಡಪ್ಪ ಹೋಗ್ಲಿ.
ಓ ನೀ
ಓಕೆ ಕಂದ, ಬಾಯ್ ಮಾಡು.
ಬಾಯ್
ಬಾಯ್ ಸ್ಟೈಲಾಗಿ ಬಾಯ್ ಮಾಡಿ ನೋಡೋಣ.
ಅಚ್ಚ ಅಚ್ಚ ಮಂಗೆ
ಬಾಯ್
ಹೆಂಗೆ ಹೆಂಗೆ ಹೆಂಗೆ
ಬಾಯ್.
ಡಿಫ್ರೆಂಟ್ ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಹೇಳು.
ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಲೈಕ್
ಒಂದ್ ಕೆಜಿ ಸಕ್ಕರೆ ಕೊಡ್ತೀವಿ, ಹೇಳು
ಅದು ವಿಶಾಲ್ ಮಾರ್ಟಲ್ ಕೊಡು.
ಹೇಳು ಹೇಳು ಶ್ರೀಯಾ, ನಿನ್ ಪಾಕೆಟ್ ಮನೇಲಿ ಎಲ್ರಿಗೂ ಒಂದೊಂದು ಕೆಜಿ ಸಕ್ಕರೆ ಕೊಡೋಣ, ಹೇಳುಮ್ಮ.
ಈರುಳ್ಳಿ ಕೊಟ್ಬಿಡು ಕಂದಮ್ಮ, ಈರುಳ್ಳಿ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ.
ಹಾ, ಕೊಡ್ತೀವಿ ಏನು?
ಕೊರಲು.